ಮೊದಲಿಗೆ ಭಾರತ ಮಾತೆಯನ ಶರಣು ಮಾಡಿ ಹಿಡಿ ಗುರು ಚರಣ ತಿಳಸುವೆ ರಾಯಣ್ಣ ಚರಿತ್ರೆಯನ ಹಿಡಿಕೋನ ಚಿಕ್ಕ ಗ್ರಾಮ ಸಂಗೊಳ್ಳಿಯವನ. ಕಿತ್ತೂರ ಸಂಸ್ಥಾನ ಸೇವೆಯನ ತಪ್ಪದೆ ಮಾಡುತ್ತಿದ್ದ ಅನುದಿನ. ರಾಣಿ ಚೆನ್ನಮ್ಮ ಒಲಿದಳು ಪೂರ್ಣ ನೀಡಿ ಖಡ್ಗವನ ಭಾರತ ಮಾತೆಯ ಪುತ್ರನ. ದುಷ್ಟ ಬ್ರಿಟಿಷ ಚಕ್ರೆ ಸಾಹೇಬನ ದತ್ತಕ್ ಪತ್ರ ಸುಳ್ಳ ಮಾಡಿದನ. ಕಪ್ಪು ಕಾಣಿಕೆ ಕೇಳಿದ ತಾನ ಕೇಳಿ ಚೆನ್ನಮ್ಮನ ಎದ್ದ ಸಾರಿದಳು ಆ ಕ್ಷಣ. ಆನೆ ಕುದರಿ ಅಗಣಿತ ಜನ ಮದ್ದು ಗುಂಡಿನ ದುಮಶಾನ. ವೈರಿ ಕೂಡ ತಗದಳು ಕದನ ಕಟಿ ಕಂಕಣ ರುಂಡ ಹೊಡೆದಳು ಚಕ್ರ ಸಾಹೇಬನ. ಸಿಟ್ಟಿಗೆದ್ದ ಬೀಟಿ ಸಜನ ಕರಸಿ ಮಲ್ಲಪ್ಪ ಶೆಟ್ಟರನ ಮದ್ದಿನ ಕೊಲೆಗೆ ಸಗಣಿ ನೀರನ್ನ ಹಾಕಬೇಕು ನೀನ ಬಹುಮಾನ ಕೊಡತೆವು ನಿಮಗೇನ. ಚಾಪ್ಲನ್ ಕಲೆಕ್ಟರ್ ಸಾಹೇಬನ ಇದ್ದ ಸಾರಿದನು ಆ ದಿನ. ಸೊದ್ದಿ ಕೇಳಿ ಚೆನ್ನಮ್ಮ ತಾನ ಕುಡಿಸಿ ಸೈನ್ಯವನ ರಣವಾದ್ಯ ನುಡಿಸಲು ಸಂಪೂರ್ಣ.
ರಾಣಿ ಚೆನ್ನಮ್ಮ ಕರೆದ ರಾಯಣ್ಣನ, ನಂದಿಡ ಕಾಯಬೇಕು ನೀನ. ತಾಯಿ ಮಾತ ಕೇಳಿ ಹೊಂಟಾನ, ಹಿಡ್ದ ಖಡ್ಗವನ, ಬಂದ ವೈರಿ ರುಂಡ ಹೊಡೆದಾನ. ಮೋಸಗಾರ ಬ್ರಿಟಿಷ ಜನ ದ್ವೇಷ ಸಾಧಿಸಿ ಹಿಡ್ದ ಚೆನ್ನಮ್ಮನ, ಬೈಲ ಹೊಂಗಲ ಜಲಟಿ ಕಾನ ಹಾಕಿ ಚೆನ್ನಮ್ಮನ, ಮಾಡತಿದ್ಲು ಆಕಿ ದುಃಖವನ. ಕಿತ್ತೂರ ಪ್ರಜೆಗಳ ದುಃಖವನ ನಿತ್ಯಾದಿ ಮಾಡ್ತಿದ್ಲು ಅನುದಿನ. ಸಿಟ್ಟಿಗೆದ್ದ ರಾಯಣ್ಣ ತಾನ ಕುಡ್ಸಿ ಚೆನ್ನ ಬಸುನ, ಕೂಡಿಸ್ಯಾರೋ ನೇಷ್ಠುರ ಸೈನ್ಯವನ. ಸಂಪಗಾಂವ್ ಕಚೇರಿ ಚಾವಡಿಗಳನ ಬೆಂಕಿ ಹಚ್ಚಿ ಸುಟ್ಟರು ಅವನ. ಆನಿ ಕುದರಿ ಒಂಟಿಗಳನ ಕಡ್ದ ಕೆಡವಿದನ, ಬಾಳಗುಂದ ಕೊಳಕ್ ಮಾಡಿ ವಾಸ್ತಿಯನ. ನಿಗನಾಳ್ ಕೋದಾಂಪುರ ಗೌಡರನ ಕರೆಸಿಕೊಂಡ್ರು ಬ್ರಿಟಿಷ ಜನ, ಹಿಡದ ಕೊಡಬೇಕು ನೀವು ರಾಯಣ್ಣನ ಮಾಡಿ ಮೋಸವನ, ಹಾಕಿ ಕೊಡ್ತೇವ ನಿಮ್ಗ ವತನವನ. ಗೌಡ್ರು ಕರೆಸಿಕೊಂಡ್ರು ರಾಯಣ್ಣನ, ಕೂಡಿ ಮಾಡೋನು ಇಂದ ಓಟವನ. ಡೋರಿ ಬೆನಚಿ ಹಳ್ಳ ಟೀಕಾನ ಮಾಡಿ ಜಳಕವನ, ಸೇಟಿ ಹಾಕಿ ಹಿಡಿದ್ರು ರಾಯಣ್ಣನ.
ದೇಶಕ್ಕಾಗಿ ಪ್ರಾಣ ಕೊಟ್ಟವನ ಸೂರ ಸಂಗೊಳ್ಳಿ ರಾಯಣ್ಣನ, ದಡನಗರ ಕೊಪ್ಪದ ಹುಡುಗರನ ಕಾಪಾಡು ನೀನ, ಗುರುನಾಥ ಮಾರುತಿ ನೆನದಾನ. ಮೊದಲಿಗೆ ಭಾರತ ಮಾತೆಯನ ಶರಣು ಮಾಡಿ ಹಿಡಿ ಗುರು ಚರಣ, ತಿಳಸುವೆ ರಾಯಣ್ಣ ಚರಿತ್ರೆಯನ ಹಿಡಿಕೂಣ, ಚೆಕ್ಕ ಗ್ರಾಮ ಸಂಗೊಳ್ಳಿಯವನ.
ಮೊಹರಂ ಹಬ್ಬದ ನಿಮಿತ್ತವಾಗಿ ಈ ಹೆಜ್ಜೆ ಪದ ಭಕ್ತಿ ಗೀತೆಯನ್ನು ಹೊರತರಲಾಗಿದೆ. ಕೇಳಿ ಆನಂದಿಸಿ. ಹಾಡಿದವರು ನಾಗಪ್ಪ ದಡೇರಕೊಪ್ಪ, ಕ್ಯಾಶೋ ಮಾಸ್ತರ್ ಭೀಮಣ್ಣ ದಡೇರಕೊಪ್ಪ, ಡಗ್ಗವಾದಕರು ಮಲ್ಲಯ್ಯ ದಡೇರಕೊಪ್ಪ. ಇದಕ್ಕೆ ಸಹಾಯ ಮತ್ತು ಸಹಕಾರ ನೀಡಿದವರು ವಿಠಲಪ್ಪಣ್ಣ ಉಗುರ್ಗೊಳ್, ಮಾರುತಿ.